ಎಲ್ಲರಿಗೂ ನಮಸ್ಕಾರ. Pooja Adugemane ಗೆ ಸ್ವಾಗತ. ಇವತ್ತು ದಿಢೀರಾಗಿ ಟೊಮ್ಯಾಟೊ ದೋಸೆ ಮಾಡೋದು ಹೆಂಗಂತ ನೋಡುಂಬರ್ರಿ. ಈ ದೋಸೆ ಮಾಡಲಿಕ್ಕೆ ನೀವು ಅಕ್ಕಿ ನೆನೆಹಾಕೋದು ಬೇಡ, ರುಬ್ಬೋದು ಬೇಡ, ಏನೂ ಕೆಲಸ ಬೇಡ, ಬಡ ಬಡ ದಿಢೀರಾಗಿ ಮಾಡ್ಕೊಂಡು ತಿನ್ಲಿಕ್ಕೆ ಬರ್ತದ್ರಿ. ನಿಮ್ಗೆ ಯಾವಾಗಾರ ದೋಸೆ ತಿನ್ನಂಗೆ ಅನಿಸ್ತಂದ್ರೆ ಪಟ್ನೆ ಮಾಡ್ಕೊಂಡು ತಿನ್ಲಿಕ್ಕೆ ಬರ್ತದ್ರಿ, ಕುರು ಕುರು ಆತಾವ. ಈಗ ದೋಸೆ ಮಾಡ್ಲಿಕ್ಕೆ ಏನೇನು ಬೇಕಂತ ನೋಡುಂಬರ್ರಿ. ಈಗ ನಾನು ಇಲ್ಲೊಂದು ಮೂರು ಟಮಾಟಿ ತೊಗೊಂಡೀನಿ ರೀ. ಮೂರು ಟಮಾಟಿ ತೊಗೊಂಡು ಅವು ಹೆಚ್ಕೊಂಡೀನಿ, ನಾಲ್ಕು ನಾಲ್ಕು ಹೋಳು ಹೆಚ್ಕೊಂಡೀನಿ ರೀ ಅದ್ರೊಳಗೆ. ಅದ್ರ ಅಲ್ಲಿಂದ ಒಂದು ನಾಲ್ಕೈದು ಒಣ ಮೆಣ್ಸಿನ್ಕಾಯಿ ತೊಗೊಂಡೀನಿ, ಒಂದು ಸ್ವಲ್ಪ ಹಸಿ ಅಲ್ಲ ಹೆಚ್ಚಿಟ್ಕೊಂಡೀನಿ, ಒಂದು ಚಮಚ ಜೀರಿಗೆ ತೊಗೊಂಡೀನಿ ರೀ, ಒಂದು ಬಟ್ಲ ಗೋಧಿ ಹಿಟ್ಟು ತೊಗೊಂಡೀನಿ ರೀ, ಒಂದು ಬಟ್ಲ ಬಾಂಬೆ ರವೆ ತೊಗೊಂಡೀನಿ, ಒಂದು ಅರ್ಧ ಬಟ್ಲ ಕಡಲೆ ಹಿಟ್ಟು ತೊಗೊಂಡೀನಿ. ಈಗ ದೋಸೆ ಮಾಡ್ಲಿಕ್ಕೆ ಹಿಟ್ಟು ಹೆಂಗೆ ರೆಡಿ ಮಾಡ್ಬೇಕು ಅನ್ನೋದು ನೋಡುಂಬರ್ರಿ. ಈಗ ಒಂದು ಮಿಕ್ಸರ್ ಜಾರ ತೊಗೊಂಡೀನಿ ರೀ. ಅದಕ್ಕೆ ಹೆಚ್ಚಿಟ್ಕೊಂಡು ಟಮಾಟಿ ಹಾಕ್ಕೊಂಡೀನಿ, ಒಂದು ನಾಲ್ಕು ಒಣ ಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ, ಒಂದು ಸ್ವಲ್ಪ ಹೆಚ್ಚಿಟ್ಕೊಂಡ್ರು ಅಲ್ಲ ಹಾಕ್ಕೊಂಡೀನಿ ರೀ, ಒಂದು ಚಮಚ ಜೀರಿಗೆ ಹಾಕ್ಕೊಂಡೀನಿ, ಒಂದು ಬಟ್ಲು ರವೆ ಹಾಕೀನಿ ರೀ, ಅರ್ಧ ಬಟ್ಲು ಕಡ್ಲೆ ಹಿಟ್ಟು, ಒಂದು ಬಟ್ಲ ಗೋಧಿ ಹಿಟ್ಟು ಹಾಕಿ ಒಂದು ಅರ್ಧ ಗ್ಲಾಸ್ ಮ್ಯಾಲೆ ನೀರು ಹಾಕೀನಿ ರೀ. ಹಾಕಿ ಸಣ್ಣಗೆ ರುಬ್ಕೊಂಬಂದೀನಿ. ಈಗ ಅದು ಮಿಕ್ಸರ್ ಜಾರ್ನಾಗ ತೆಗ್ದು ನೋಡ್ರಿ, ಇಲ್ಲಿ ಈ ಥರ ಸಣ್ಣ ಇರ್ಬೇಕು ನೋಡ್ರಿ. ಅದು ಒಂದು ಬುಟ್ಟಿ ತಕ್ಕೋರಿ, ತಕ್ಕೊಂಡು ಅದು ಇನ್ನೂ ಸ್ವಲ್ಪ ಗಟ್ಟಿನೇ ಇರ್ತದೆ. ಈಗ ಅದಕ್ಕೆ ಮತ್ತೊಂದು ಅರ್ಧ ಗ್ಲಾಸ್ ನೀರು ಹಾಕಿ ಸ್ವಲ್ಪ ಸೈಲ್ ತಿಳಿ ಇರ್ಬೇಕ್ರಿ. ಈಗ ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಕಲಸ್ರಿ. ಈ ಹದಕ್ಕೆ ಇರ್ಬೇಕು ನೋಡ್ರಿ. ಹಿಂಗೆ ಸೌಂಟ್ನಾಗ ಎತ್ತಿ ಹಿಂಗೆ ಚೆಲ್ಲಿದ್ರೆ ಅದು ಹಿಂಗೆಲ್ಲ ಬೀಳ್ಬೇಕು, ಅದಕ್ಕೆ ಒಟ್ಟ ಹತ್ಕೋಬಾರ್ದು ಚಮಚಕ್ಕೆ, ಆ ಥರ ಇರ್ಬೇಕು ನೋಡ್ರಿ. ಈಗ ಗ್ಯಾಸ್ ಹೊತ್ತಿಸಿ ಅದ್ರ ಮೇಲೆ ದೋಸೆದು ಹಂಚಿಡ್ರಿ. ಅದಕ್ಕೆ ಒಂದು ಚಮಚೆ ಎಣ್ಣೆ ಹಾಕ್ರಿ. ಹಾಕಿ ಒಂದು ಉಳ್ಳಾಗಡ್ಡಿ ಅರ್ಧ ಹೋಳು ಹೆಚ್ಚಿ ತೆಗೀರಿ. ತೆಗೆದು ಹಿಂದೆ ಒಂದು ಚಮಚೆ ರೀ, ಒಂದು ಚಾಕು ರೀ, ಏನ್ರಿ ಒಟ್ಟು ಚುಚ್ಚಿ ಅದು ಚಂದ ತುಂಬ ಹಚ್ಚಿ ಸವ್ರ್ಬೇಕ್ರಿ. ಹಂಚಿನ ತುಂಬ ಉಳ್ಳಾಗಡ್ಡಿಲೇ ಸವ್ರಿದ್ರೆ ಪಟ್ನೆ ಏಳ್ತಾವ್ರಿ ಅವು. ಅದ್ರ ಸಲುವಾಗಿ ಉಳ್ಳಾಗಡ್ಡಿ ತೊಗೊಂಡು ತುಂಬ ಸವ್ರ್ಬೇಕ್ರಿ ಅದು. ಈಗ ಅದು ಹಂಚು ಕಾಯ್ದದ್ರಿ. ಈ ಥರ ಹಿಂಗೆ ಚೆಲ್ಬೇಕು ನೋಡ್ರಿ ಅದ್ರ ಮ್ಯಾಲೆ. ನಾವು ನಾರ್ಮಲ್ ದೋಸೆ ಮಾಡಿದಾಗ ನಡು ಹಾಕಿ ಹಿಂಗೆ ಸುತ್ತ ಗುಂಡಕ್ಕೆ ತಿರುವ್ಯಾಡ್ತೀವಿ ರೀ. ಇದು ಒಟ್ಟ ತಿರುವ್ಯಾಡೋದೇ ಇಲ್ಲ, ಸುಮ್ಮ ಹಿಂಗೆ ಸುತ್ತ ಹಾಕುದ್ರಿ. ದೋಸೆ ಶೇಪ್ನ್ಯಾಗ ಸುತ್ತ ಹಾಕುದು. ಈಗ ನೋಡ್ರಿ, ಈಗ ನಡುವ ಸ್ವಲ್ಪ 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 ಉಳ್ದದ, ಅದಕ್ಕೆ ಹನಿ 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 ಹಾಕು ಹಾಕಿ ಫುಲ್ ತುಂಬ ತುಂಬ್ಕೊಂಬಿಡ್ಬೇಕ್ರಿ. ಈಗ ಒಂದು ಹನಿ ಎಣ್ಣೆ ಹಾಕಿ ಕೆಂಪಾಗಂಗೆ ಬಿಡ್ಬೇಕ್ರಿ. ಈಗ ಎಲ್ಲ ದಂಡಿ ಕುರ್ಕುರು ಆಗಿರ್ತದ್ರಿ. ಅದು ತಾನೇ ದಂಡಿ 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 ಏಳ್ತದದು. ಅದು ಎದ್ದಿಂದ ಒಂಚೂರು ಕಡ್ಚಿಗೆ ಎಣ್ಣೆ ಹಚ್ಕೊಂಡು ಅದು ಸುತ್ತ ತಿರುವ್ಯಾಡ್ಬೇಕ್ರಿ. ಅದು ತಿರುವಿ ಅದು ಎಬ್ಬಿಸ್ಬೇಕು. ಎಬ್ಬಿಸಿ ಹೊಳ್ಳಿಸಿ ಹಾಕ್ಬೇಕು. ತಳಗಿಂದೆಲ್ಲ ಕೆಂಪಾಗಿರ್ತದೆ. ಮತ್ತು ಹೊಳ್ಳಿಸಿ ಹಾಕಿ ಮತ್ತೊಂದು ಸ್ವಲ್ಪ ಬಿಡ್ಬೇಕ್ರಿ ಅದು. ಈ ರೀತಿ ಕೆಂಪು ಕಲರ್ ಆತಾವ ನೋಡ್ರಿ. ಈ ರೀತಿ ಆದ್ರೆ ದೋಸೆ ರೆಡಿ. ಈಗ ದಿಢೀರ್ ದೋಸೆಗೆ ದಿಢೀರ್ ಚಟ್ನಿ ಬೇಕಲ್ರಿ. ಆ ಚಟ್ನಿ ಮಾಡ್ಕೊಳ್ಳೋದು ಹೆಂಗಂತ ತೋರಿಸ್ತೀನಿ ಬರ್ರಿ. ಈಗ ಒಂದು ಮಿಕ್ಸರ್ ಜಾರ್ನ್ಯಾಗ ಒಂದು ಅರ್ಧ ಬಟ್ಲ ಕೊಬ್ಬರಿ ಸಣ್ಣಗೆ ಹೆಚ್ಚಿ ಹಾಕೊಂಡಿನಿ ರೀ. ಅದಕ್ಕೆ ಒಂದು ಎರಡು ಮೂರು ಮೆಣ್ಸಿನ್ಕಾಯಿ ಮುರಿದು ಹಾಕೊಂಡಿನಿ, ಹಸಿ ಮೆಣ್ಸಿನ್ಕಾಯಿ, ಸ್ವಲ್ಪ ಅಲ್ಲ, ಒಂದು ನಾಲ್ಕು ಬೆಳ್ಳುಳ್ಳಿ ಪಳಕ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಸಣ್ಣಗೆ ರುಬ್ಕೊಂಬರ್ರಿ.
ಈ ಥರ ಸಣ್ಣ ರುಬ್ಕೊಂಬಂದು ಈಗ ಅದಕ್ಕೊಂದು ಸ್ವಲ್ಪ ಸಕ್ರೆ, ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ರಿ, ಚಂದ ತಿರುವ್ಯಾಡ್ರಿ. ನೀವು ಬೇಕಂದ್ರೆ ಒಗ್ಗರಣೆ ಕೊಟ್ಕೋರಿ, ಇಲ್ಲಿಲ್ಲಂದ್ರೆ ಹಾಗೆ ತಿಂದರೂ ನಡೀತದ. ಈಗ ದಿಢೀರ್ ದೋಸೆಗೆ ದಿಢೀರ್ ಚಟ್ನಿ ರೆಡಿ. ಈಗ ರಾತ್ರಿ ಟೈಮ್ದಾಗ ಅಡ್ಗೆ ಮಾಡ್ಲಿಕ್ಕೆ ಬ್ಯಾಸ್ರಾಗಿರ್ತದ್ರಿ ನಮ್ಗೆ. ಅವಾಗ ಸುಪ್ಪ ಏನ್ರಿ ಮಾಡ್ಬೇಕಪ್ಪ, ಏನು ಮಾಡ್ಬೇಕು ಇವತ್ತು ಅಡ್ಗೆ, ನಮ್ಗೆ ಏನು ಪಲ್ಯ ಮಾಡ್ಬೇಕು ಅಂತ ತಲ್ಯಾಗ ಬರ್ಲಿ ಟಮಾಟಿ ಇದ್ದು ಅಂದ್ರೆ ಬಡ ಬಡ ಹಿಂಗೆ ಮಾಡಿ ಬಿಡ್ಬೇಕ್ರಿ. ಒಂದೊಂದು ಎರಡೆರಡು ಅಲ್ರಿ, ನಾಲ್ಕು ನಾಲ್ಕು ಐದು ಐದು ದೋಸೆ ತಿಂತಾರೆ. ಇಂಥವು ತೆಳ್ಳಗಿರ್ತಾವ, ಭಾಳ ರುಚಿ ಹತ್ತಾವ್ರಿ ಇವು. ನೀವು ಒಮ್ಮೆ ಮಾಡ್ಕೊಂಡು ನೋಡಿರಿ, ನಮಗೂ ತಿಳಿಸ್ರಿ.